ಎಲ್ರಿಗೂ ನಮಸ್ಕಾರ. ಈ ಕಾರ್ತಿಕಮ್ಮ ಸೋಮವಾರ, ಕಡೆ ಸೋಮವಾರ ದಿನ ನಮ್ಮ ವಾರ್ಡಿನ ಜನತೆಗೆ ಹಾಗೂ ಮುಳಬಾಗಿಲು ಕ್ಷೇತ್ರದ ಎಲ್ಲ ಜನತೆಗೆ ಆ ಶಿವ ಪಾರ್ವತಿ ಒಳ್ಳೆ ಆಶೀರ್ವಾದ, ಆರೋಗ್ಯ, ಐಶ್ವರ್ಯ ನೀಡಲಿ ಅಂತ ಕೋರುತ್ತಾ, ಎಲ್ಲ ಭಕ್ತಾದಿಗಳಿಗೂ ಕೂಡ ಆ ಮಹಾತ್ಮ ಒಳ್ಳೆ ಆಶೀರ್ವಾದ ಕೊಟ್ಟು ಅವರನ್ನ ಆರೋಗ್ಯವಂತರಾಗಿ ಮಾಡಿ ಅವ್ರ ಮನೆಯಲ್ಲಿ ಕೂಡ ಆರೋಗ್ಯವನ್ನು ಕಾಪಾಡಲಿ ಅಂತ ಕೋರ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಶಂಕರತೀರ್ಥ ಮಠದಲ್ಲಿ ನೆಲೆಸಿರ್ತಕ್ಕಂಥ ಶಿವಪಾರ್ವತಿ ದೇವರುಗಳು ಭಕ್ತರನ್ನ ದಿನೇ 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 ಹೆಚ್ಚು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಮಾಡೋದಕ್ಕೆ ನಮಗೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮತ್ತೆ ಈಗ ಮುಂದಿನ ದಿನಗಳಲ್ಲಿ ಪುಷ್ಕರಣಿ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಗೋಪುರದ ಕೆಳಗಡೆ ಮಾನ್ಯ ಆಹಾರ ಇಲಾಖೆಯ ಸಚಿವರಾದಂಥ KH ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ಶಾಸಕರ ಸಮ್ಮುಖದಲ್ಲಿ ಹಾಗೂ MP ಅವರ ಸಮ್ಮುಖದಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮುಂದಿನ ಒಂದು ದಿನಗಳಲ್ಲಿ ಹಾಗೂ ಮಹಾಶಿವರಾತ್ರಿಯಂದು ವಿಜೃಂಭಣೆಯಿಂದ ಈ ಪೂಜೆಯನ್ನ ನಾವು ಮಾಡೋದಕ್ಕೆ ರೂಪುರೇಷೆಗಳನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಭಗವಂತ ನಮ್ಗೆ ಆ ಆಶೀರ್ವಾದ ಕೊಡ್ಲಿ, ಆ ಶಕ್ತಿ ಕೊಡ್ಲಿ. ಹೆಚ್ಚಿಗೆ ನಮ್ಮ ತಾಲೂಕಿನ ಜನತೆಗೆ ಎಲ್ಲಾ ಭಕ್ತಾದಿಗಳು ಕೂಡ ಮಹಾಶಿವರಾತ್ರಿ ಒಂದು ಹಬ್ಬಕ್ಕೆ ಇಲ್ಲಿ ಬಂದು ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಗೆ ಗುರುಗಳು ಹಾಗೂ ಹಿರಿಯರು KH ಮುನಿಯಪ್ಪನವರ ಆಪ್ತ ಕಾರ್ಯದರ್ಶಿಗಳು ಅಂತ ಹೇಳ್ಬೋದು ನಮ್ಮ ರಾಮ್ ಪ್ರಸಾದ್ ಅಣ್ಣವರು ಹೆಚ್ಚಿಗೆ ಇನ್ನ ಮಹಾಶಿವರಾತ್ರಿ ಹಬ್ಬದ ದಿನ ದಯವಿಟ್ಟು ಅವ್ರ ಫ್ಯಾಮಿಲಿ ಅವರು ಬರಬೇಕು. ಹಾಗೂ ನನ್ನ ಆತ್ಮೀಯ ಬಂಟು ಆಗಿರ್ತಕ್ಕಂಥ ರಮೇಶ್, ಡಿಶ್ ರಮೇಶ್ ಅವರು ಇನ್ನೂ ಹೆಚ್ಚಿಗೆ ದೇವಸ್ಥಾನ ಅಭಿವೃದ್ಧಿ ಬಗ್ಗೆ ಹೆಚ್ಚಿಗೆ ಒಂದು ಶಕ್ತಿ ಅವರು ಕೊಡ್ಲಿ, ಅವ್ರ ಕುಟುಂಬಕ್ಕೆ ಆರೋಗ್ಯವನ್ನು ನೀಡಲಿ. ಅದೇ ರೀತಿಯಾಗಿ ಎಲ್ಲಾ ಕೆಲಸಗಳನ್ನು ಕೂಡ ತಾಲೂಕಿಗೆ ಪ್ರಚಾರ ಮಾಡ್ತಕ್ಕಂಥ ನಮ್ಮ ನೇತಾಜಿ ನಗರ ರಾಜಣ್ಣವರು ಬಂದಿದ್ದಾರೆ. ಅವರು ಕೂಡ ಈ ದೇವಸ್ಥಾನದ ಬಗ್ಗೆ, ಇಲ್ಲಿ ಅಭಿವೃದ್ಧಿ ಬಗ್ಗೆ ಹೆಚ್ಚಿಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಅವರು ಅವ್ರ ಕುಟುಂಬಕ್ಕೆ ಆರೋಗ್ಯವನ್ನು ಕೊಡ್ಲಿ. ಹೆಚ್ಚಿಗೆ ನಮ್ಮ ಅರ್ಚಕರಲ್ಲಿ ನಾನು ವಿನಂತಿಸುವುದೇನೆಂದ್ರೆ, ಪ್ರತಿದಿನ ಆ ಭಗವಂತನಿಗೆ ನಮ್ಮ ಕ್ಷೇತ್ರದ ಅಂದ್ರೆ ವಾರ್ಡ್ ನಂಬರ್ ಗಣೇಶ್ ಪಾಳ್ಯ ಮತ್ತು ಶಿವಕೇಶನಗರ ಜನತೆಗೆ ಆರೋಗ್ಯ ಐಶ್ವರ್ಯ ನೀಡಲಿ. ಮತ್ತೆ ತಾಲೂಕಿನ ಎಲ್ಲಾ ಜನತೆಗೂ ಕೂಡ ಭಗವಂತ ಆಶೀರ್ವಾದ ಕೊಡ್ಲಿ ಅಂತ ನಮ್ಮ ಅರ್ಚಕರಾದ ಕುಮಾರಸ್ವಾಮಿ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ. ಇನ್ನ ಹೆಚ್ಚಿಗೆ ಹೇಳೋದಂದ್ರೆ, ನಾವು ಮುಂದಿನ ದಿನ ಅಂದ್ರೆ ಮಹಾಶಿವರಾತ್ರಿ ಹಬ್ಬದ ದಿನ ನಾವೆಲ್ಲರೂ ಸೇರೋಣ. ಇದಕ್ಕಿಂತ ಹೆಚ್ಚಾಗಿ ತಾಲೂಕಿನ ಜನತೆಯನ್ನ ಇಲ್ಲಿ ಸೇರಿಸೋಣ. ಇಲ್ಲಿನ ಅಭಿವೃದ್ಧಿ ಬಗ್ಗೆ ಭಗವಂತನ ಒಂದು ಕೃಪೆಗೆ ಎಲ್ಲಾ ತಾಲೂಕಿನ ಜನತೆಗೆ ಭಗವಂತ ಆಶೀರ್ವಾದ ಕೊಡ್ಲಿ ಅಂತ ಈ ಕಾರ್ತಿಕ ಕಡೆ ಸೋಮವಾರ ದಿನ ನಿಮ್ಮೆಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭಾರತ್ ಮಾತಾ ಕಿ.
ಸರ್, ಮೊದಲು ಸುಮಾರು 5 ವರ್ಷಗಳ ಹಿಂದೆ ತಾಲೂಕಿನ ಜನತೆ ಗೊತ್ತಿದೆ, ನಮ್ಮ ವಾರ್ಡಿನ ಜನತೆ ಗೊತ್ತಿದೆ, ಇಲ್ಲಿನ ಪರಿಸ್ಥಿತಿಗಳು ಯಾವ ತರ ಇತ್ತು, ಇಲ್ಲಿ ಯಾವ ತರ ಅನಾನುಕೂಲಗಳಿತ್ತು ಅಂತ ಗೊತ್ತಿದೆ. ಈಗ ಆ ಭಗವಂತನ ಕೃಪೆಯಿಂದ ಪ್ರತಿದಿನ ದಿನ ದಿನ ಡೆವಲಪ್ಮೆಂಟ್ ಆಗ್ತಾ ಇದೆ. ಭಕ್ತಾದಿಗಳು ಕೂಡ ಹೆಚ್ಚಿಗೆ ಬಂದು ದೇವರ ದರ್ಶನ ಪಡಿತಾ ಇದ್ದಾರೆ, ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅವರ ಒಂದು ದೇವರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಆ ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ, ಇನ್ನ ಹೆಚ್ಚಿಗೆ ಶಕ್ತಿ ಪಟ್ಟು ನಾವು ಅಭಿವೃದ್ಧಿ ಕೆಲಸದತ್ತ ನಾವು ಇನ್ನ ಪ್ರಯತ್ನ ಮಾಡ್ತೀವಿ. ಅಭಿವೃದ್ಧಿ ಕಾರ್ಯಗಳಿಗೆ ಇನ್ನ ಭಗವಂತ ನಮ್ಗೆ ಹೆಚ್ಚಿಗೆ ಶಕ್ತಿ ಕೊಡ್ಲಿ. ಅದರಲ್ಲಿ ನಮ್ಮ ಅಣ್ಣವರಲ್ಲಿ ನಾನು ವಿನಂತಿಸುತ್ತೇನೆ, ಎಷ್ಟೇ ಕೆಲಸಗಳಿದ್ರು ಕೂಡ ಶಿವಲಿಂಗ ಪ್ರತಿಷ್ಠಾಪನೆಗೆ ನಮ್ಮ ಕ್ಯಾಬಿನೆಟ್ ದರ್ಜೆ ಆಗಿರ್ತಕ್ಕಂಥವರು, ಕೋಲಾರ ಜಿಲ್ಲೆಯ ಹಿರಿಯ ಮುಖಂಡರು, ಅನುಭವಶಾಲಿಗಳು KH Muniyappa ಅಂದ್ರೆ ಇಡೀ ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿ ಪಡೆದಿರ್ತಕ್ಕಂಥ ನಮ್ಮ KH ಮುನಿಯಪ್ಪನವರನ್ನು ಎಷ್ಟು ಕೆಲಸಗಳಿದ್ರು ಕೂಡ ಮಹಾಶಿವರಾತ್ರಿ ಲಿಂಗ ಪ್ರತಿಷ್ಠಾಪನೆಗೆ ಕರ್ಕೊಂಡು ಬರ್ಬೇಕಂತ ಅವ್ರಿಗೆ ಜವಾಬ್ದಾರಿ ಒಪ್ಪಿಸ್ತಾ ಇದ್ದೀನಿ. ಅದು ಅವ್ರ ಜವಾಬ್ದಾರಿ. ಮತ್ತೆ ಮಾನ್ಯ ಶಾಸಕರು ಹೆಚ್ಚಿಗೆ ಒತ್ತು ಕೊಟ್ಟು ವಾರ್ಡ್ ನಂಬರ್ 3ಕ್ಕೆ ನಿಮ್ಗೆ ಏನ್ ಬೇಕಾದ್ರೂ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಅಭಿವೃದ್ಧಿ ಮಾಡ್ರಿ ಅಂತ ಅವ್ರು ಹೇಳಿದ್ದಾರೆ. ನಮ್ಗೆ ಇನ್ನೂ ಹೆಚ್ಚಿಗೆ ನಮ್ಗೆ ನನ್ನ ಗುರುಗಳು, ನನ್ನ ಆತ್ಮೀಯ ಬಂಧುಗಳು, ನನ್ನ ಅಣ್ಣ ಸಂಬಂಧರಾದ KH Muniyappa ಹಾಗೂ H Nagesh ಅಣ್ಣವರು ಹೆಚ್ಚಿಗೆ ಒಂದು ಅನುದಾನವನ್ನು ನಾವು ಈ ಕ್ಷೇತ್ರ ಕೊಟ್ಟಿದ್ದಾರೆ. ಅವರ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಒಂದು ವಾರ್ಡ್ಗೆ 2 ಐಮಾಸ್ ಲೈಟ್ಗಳು ಕೊಟ್ಟಿದ್ದಾರೆ, ಈ ಸ್ಕೂಲ್ ಬಿಲ್ಡಿಂಗ್ ಕೊಟ್ಟಿದ್ದಾರೆ, ಮತ್ತೆ ಕೋಟ್ಯಾಂತರ ರೂಪಾಯಿ ಸೋಮಣ್ಣ ವಾರ್ಡು, ಬಡವರ ವಾರ್ಡು, ಇದು ಸ್ಲಮ್ ಏರಿಯಾ, ಬಡವರ ವಾರ್ಡ್ ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಆ ಅನುದಾನವನ್ನ ದುರ್ಬಳಕೆ ಆಗದಿರ ಒಳ್ಳೆ ಉತ್ತಮ ರೀತಿಯಲ್ಲಿ ಜನಗಳಿಗಾಗಿ, ದೇವರಿಗಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲನೂ ಕೂಡ ಪ್ರಯತ್ನ ಪಡ್ತಾ ಇದ್ದೀವಿ. ಮಾನ್ಯ H Nagesh ಅಣ್ಣವರು ಕೂಡ ಇದೇ ನಾವೊಂದು ಆಹ್ವಾನ ಅಂತ ಹೇಳ್ಬಿಟ್ಟು ಮುಂದೆ ಬರ್ತಕ್ಕಂಥ ಮಹಾಶಿವರಾತ್ರಿ ಹಬ್ಬಕ್ಕೆ ಅವರು ಕುಟುಂಬ ಸಮೇತ ಅವರೂ ಕೂಡ ಭಾಗವಹಿಸಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಮಲ್ಲೇಶ್ ಬಾಬು ಅವರು, ಅವರು ಬಸವಣ್ಣ ಇದ್ದಂಗೆ ಪಾಪ, ಅವರು ಕೂಡ ಅವ್ರ ಫ್ಯಾಮಿಲಿ ಸಮೇತ, ನಮ್ಮ ಕೋಲಾರ MP Mallesh Babu ಅವರು ಅವ್ರ ಫ್ಯಾಮಿಲಿ ಸಮೇತ ಮಹಾಶಿವರಾತ್ರಿ ಹಬ್ಬದ ದಿನ ಲಿಂಗ ಪ್ರತಿಷ್ಠಾಪನೆಗೆ ಅವರೂ ಕೂಡ ಬರಬೇಕು ಅಂತ ನಾನು ಈ ಮುಖಾಂತರ, ಈ ಕಾರ್ತಿಕ ಸೋಮವಾರ ಕಡೆ ಸೋಮವಾರ ದಿನದ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಹೆಚ್ಚಿಗೆ ನನ್ನ ತಾಲೂಕಿನ ಜನತೆ ಹಾಗೂ ಜಿಲ್ಲೆ ಜನತೆ ಇದರ ಬಗ್ಗೆ ಗಮನ ಹರಿಸಿ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ದಾವೆ, ದೇವರಿದ್ದಾರೆ, ದೇವರ ಮೇಲೆ ನಂಬಿಕೆ ಇಟ್ಟು ದೇವರ ಕೃಪೆಗೆ ಪಾತ್ರರಾಗ್ಬೇಕಂತ ನಾನು ಪದೇ ಪದೇ ಅವರಲ್ಲಿ ವಿನಂತಿಸುತ್ತೇನೆ.